ಟಡನ್ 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 ಟಡನ್.
ಹಲೋ
ಅನಿತಾ, ಸುನೀತಾ, ವನಿತಾ.
ಯಾಕ ಶಿಷ್ಯ?
ನಿನ್ನೆ ಮ್ಯಾಚ್ ನೋಡ್ದ ಶಿಷ್ಯ, ಹೆಂಗೆ ಹೋಮ್ ಗ್ರೌಂಡ್ ಅಲ್ಲಿ ಬಗ್ಸಿ ಬಗ್ಸಿ ಹೊಡೆದಿದ್ದು.
ನೀವೆಲ್ಲಾರು ಎಲ್ಲ ಹೊಡೆದ್ರಿ, ಹೆಸಲ್ವುಡ್ ಒಬ್ಬ ನಾಲ್ಕು ವಿಕೆಟ್ ತೆಗ್ದ, ಅದಕ್ಕೆ ಗೆದ್ಬಿಟ್ರಿ.
ಆ ನಾವ್ ಹಂಗೆ ಒಬ್ಬ ಆಡಿದ್ರು ಇಡೀ ಟೀಮ್ ಕ್ರೆಡಿಟ್ ಕೊಡ್ತೀವಿ. ನಿಮ್ ತರ ಇಡೀ ಟೀಮ್ ಆಡಿದ್ರು ಒಬ್ಬನ್ ಕ್ರೆಡಿಟ್ ಕೊಡಲ್ಲ.
ಏ ಇರ್ಲಿ ಇರ್ಲಿ ಶಿಷ್ಯ, ಮೇ ಮೂರನೇ ತಾರೀಕ್ ಬರ್ತೀವಲ್ಲ ನಿಮ್ ಗ್ರೌಂಡ್ಗೆ, ಅವಾಗ ನೋಡ್ಕಂತೀವಿ ನಿಮ್ನ.
ಆ ಗ್ರೌಂಡ್ ಮುಂದೆ ನಮ್ದೊಂದ್ ಇಪ್ಪತ್ತಡಿ ಬ್ಯಾನರ್ ಹಾಕಿರ್ತೀವಿ, ನೋಡ್ಕೊಂಡು ಹೋಗ್ಬಿಟ್ರಿ ಮನೆಗೆ. ಇವತ್ ಬೇರೆ ಎಸ್ ಆರ್ ಎಚ್ ಮೇಲೆ ಐತೆ, ನೋಡೋಣ ಅದ್ ಏನ್ ಕಿತ್ ದಬಾಕ್ತೀರಾ ಅಂತ.
ನೋಡು ನೋಡು ಶಿಷ್ಯ, ಎಲ್ಲಾ ಎಸ್ ಆರ್ ಎಚ್ ಪ್ಲೇಯರ್ಸ್ ನ ಹೆಂಗ್ ಕಿತ್ತಾಕ್ತಿವಿ ಅಂತ.
ನೋಡೋಣ ನೋಡೋಣ, ಪ್ಲೇಯರ್ಸ್ ನೇ ಕಿತ್ತಾಕ್ತಿರೋ ಇಲ್ಲ ಗ್ರೌಂಡ್ ಅಲ್ಲಿ ಬೆಳ್ದಿರೋ ಹುಲ್ನೇ ಕಿತ್ತಾಕ್ತಿರೋ, ಎಲ್ಲ ಇವತ್ ಟೈಟ್ ಗೊತ್ತಾಗುತ್ತೆ.
ನಮ್ಮ ಆರ್ ಸಿ ಬಿ ಅವರು ಮನೇಲಿ ಚೆನ್ನಾಗ್ ಆಡ್ದೆ, ಅಂದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಚೆನ್ನಾಗ್ ಆಡ್ದೆ, ಆಚೆ ಮಾತ್ರ ಯಾಕೆ ಚೆನ್ನಾಗ್ ಆಡ್ತಿದಾರೆ? ಅದಕ್ಕೆ ಯಾರು ಕಾರಣ ಗೊತ್ತಾ? ನಮ್ಮ ಇಂಡಿಯನ್ ಪೇರೆಂಟ್ಸ್. ಚಿಕ್ಕ ವಯಸ್ಸಿಂದ ಮನೇಲಿ ಆಡ್ಬೇಡಿ, ಆಚೆ ಹೋಗಾತಾಡಿ, ಆಚೆ ಹೋಗಾತಾಡಿ ಅಂತ ಹೇಳಿ ಹೇಳಿ ಈಗ ಆಚೆ ಚೆನ್ನಾಗ್ ಆಟ ಆಡ್ತಿದ್ದಾರೆ, ಮನೇಲಿ ಆಟ ಆಡ್ತಾ ಇಲ್ಲ.
ಹಲೋ.
ಆ ಏನ ಶಿಷ್ಯ ನಿನ್ನೆ ಮ್ಯಾಚ್ ಅಲ್ಲಿ ನೂರ ಐವತ್ತೆಲ್ಲ ಒಂದ್ ಸ್ಕೋರ್ ಏನೋ, ಆದ್ರೂ ನಿಮ್ಗ ಅದೆಲ್ಲ ಜಾಸ್ತಿನೇ ಬಿಡು. ಡಾಟ್ ಮೇಲ್ ಡಾಟು, ಡಾಟ್ ಮೇಲ್ ಡಾಟು, ಒಂದ್ ಡಾಟು ಒಂದ್ ಮರ ಅಂದ್ರೂ ನಿಮ್ನ ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ಆಡಿಸ್ಬಿಟ್ರೆ ಇಡೀ ಇಂಡಿಯಾನೇ ಅಮೆಝಾನ್ ಜಂಗಲ್ ಮಾಡ್ಬಿಡೋದ್ ನೋಡು.
ಏಯ್ ಬ್ಯಾಟಿಂಗ್ ಸ್ವಲ್ಪ ಅಷ್ಟೇ, ಆಮೇಲೆ ಬಾಲಿಂಗ್ ಹೆಂಗ್ ಮಾಡಿದ್ವಿ? ಫೇಸ್ ಟು ಫೇಸ್ ಟಕ್ಕರ್ ಕೊಟ್ಟಿದೀವಿ.
ಲೌಡ ಕೊಟ್ಟಿದ್ದೀರಾ. ಲಾಸ್ಟ್ ನಾಲ್ಕು ಓವರ್ ವೈಡ್ ಮೇಲ್ ವೈಡ್, ವೈಡ್ ಮೇಲ್ ವೈಡ್, ನೋ ಬಾಲ್ ಮೇಲ್ ನೋ ಬಾಲ್, ಒಂಥರ ನೀವೇನೆ ಗೆಲ್ಲಿ ಅಂತ ಬಿಟ್ಕೊಟ್ಟಿರೋ ತರ ಐತೆ ಅದು.
ಧೋನಿ ಇರ್ಲಿಲ್ಲ ಅಂದ್ರೆ ಲೌಡ ಟೈಮ್ ನ ಸಪೋರ್ಟೇ ಮಾಡ್ತಿರ್ಲಿಲ್ಲ ಗುರು. ಏ ಆದ್ರೂ ನಮ್ಗಿದೆಲ್ಲ ಲೆಕ್ಕ ಇಲ್ಲ, ನಿಮ್ ಮೇಲೆ ಮೇ ಮೂರನೇ ತಾರೀಕ್ ನಿಮ್ ಮೇಲೆ ಗೆಲ್ತೀವಿ ನೋಡೋ, ಆಮೇಲೆ ಹೇಳಲಿ.
ಏ ಬರ್ರೋ ಬರ್ರೋ ಬರ್ರೋ, ಫಸ್ಟ್ ಡಿ ಸಿಗೆ ಹೋಗ್ಬಿಟ್ಟು ಇಕ್ಬಿಟ್ ಬರ್ತೀವಿ, ಆಮೇಲೆ ನಿಮಗ್ ಕೊಡ್ತೀವಿ ಕೆಲ್ಸ.
ನೋಡ್ಕೊಂಡ್ ನೋಡ್ಕೊಂಡ್ ಬರಲಿ, ಫಸ್ಟ್ ಡಿ ಸಿ ಮೇಲೆ ಗೆಲ್ಬಿಟ್ ಬರ್ರೋ.
ಬತ್ತೆ ಬತ್ತೆ ತಾಳಲ್ಲಿ ಗೆದ್ಬಿಟ್ ಬದ್ದೆ ಬತ್ತೀವಿ.
ಬರ್ರೋ ಬರ್ರೋ ನೋಡ್ಕೊಂಡ್ ಬರ್ರ, ಆಮೇಲೆ ಬರ್ರ.
ಬತ್ತೆ ತಾಳ. ಯಾಕ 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 ಹಲೋ,
ಅವಾಗ ಇಕ್ಕ ಇಕ್ಕ ಇಕ್ಕಲೆ ಇಕ್ಕಲೆ. ಏನ್ ಮಚ್ಚ ನಿನ್ನೆ ತೊಂಬತ್ತೈದು
ಬಸ್ ಹಿಡಿಕೆ ನಿಮ್ ತರ ಇಪ್ಪತ್ತು ಓವರ್ ಹೊಡೆದಿಲ್ಲ, ಹದ್ನಾಲ್ಕು ಓವರ್ಗೆ ತೊಂಬತ್ತೈದು ಹೊಡೆದಿದೀವಿ.
ಹೊಡ್ದಿದ್ದೀವಿ ಅಲ್ಲ, ಹೊಡೆದಿದ್ದಾನೆ. ಟಿಮ್ ಡೇವಿಡ್ ಒಬ್ನೇ ಹೊಡೆದಿದ್ದು.
ಹೌದೌದು, ಅವ್ನ ಒಬ್ನೇ ಸಾಕು ನಿಮ್ ಟೀಮ್ ಉಳಿಸ್ಬಿಡ್ತಾನೆ.
ಆದ್ರೂ ಏನೋ ಹಂಗ್ ಸೋತೋದ್ರಿ.
ಸಾಮಾನ್ ಸೋತದ್ವಿ, ಲಾಸ್ಟ್ ಮೂರ್ ಬಾಲ್ ಬಿಟ್ಟಿನೆಲ್ಲ ಫೇಸ್ ಟು ಫೇಸ್ ಟಕ್ಕರ್ ಕೊಟ್ಟಿದೀವಿ.
ಲಾಸ್ಟ್ ಅಲ್ಲಿ ಒಡೆಯರಕ ಹೊಡ್ಸ್ಕೊಂಬಿಟ್ರಲ್ಲೋ.
ಇಡ್ಲಿ ಜೊತೆ ಬೇಕು ವಡೆ, ನೀನೊಬ್ಬ ದೊಡ್ಡ ಶೆಡೆ.
ಏ ಒಡೆಯರ ಕಣ ಹೊಡೆದಿದ್ ನಿಮ್ಗೆ, ನಾನಲ್ಲ.
ನಾನ್ ಹಿಂಗ್ ಹೇಳಿಲ್ವಾ ಶಿಷ್ಯ, ಮನೇಲಿ ಬಿಟ್ಕೊಟ್ಬಿಡ್ತೀವಿ, ನಾಳೆ ನೋಡು ಅವ್ರ ಮನೆಗೆ ನುಗ್ಗುಡಿತೀವಿ.
ನೋಡ ನೋಡ ಅದೇನ್ ಹೊಡಿತೀರೋ ಹೇಳು.
ನಿಂಗೊಂದ್ ಹೇಳ್ತೀನಿ ಕೇಳು, ಒಂದಲ್ಲ ಒಂದು ನಿನ್ ಬಾಯಿಗೆ ನಂದು.
ಲೋ ಕ್ರಿಕೆಟ್ ಬಗ್ಗೆ ಮಾತಾಡೋ.
ಕ್ರಿಕೆಟ್ ಆಡಕ್ ಬೇಕು ಬಾಲು, ನಿನ್ ದೊಡ್ಡ ಲೋಡಕ್ಕೆ ಬಾಲು.
ಲೋ ನೆನ್ನೆ ಮ್ಯಾಚ್ ಬಗ್ಗೆ ಮಾತಾಡೋ.
ನಂಬಾಸು ಕೊಹ್ಲಿ, ನೀನೊಬ್ಬ ಬೋಳಿ.
ಮ್ಯಾಚ್ ಬಗ್ಗೆ ಮಾತಾಡಿದ್ರೆ ಏನೇನೋ ಮಾತಾಡ್ತೀಯಲ್ಲ. ಶಾಲೆ ನಮ್ ಕಾಂಪಿಟೇಷನ್ ಇಲ್ದವ್ರ ಜೊತೆ ನಾವ್ ಮಾತೇ ಆಡಲ್ಲ. ಐದ್ ಮ್ಯಾಚ್ ಸೋತಿರೋರು ನೀವು, ಮೂರ್ ಮ್ಯಾಚ್ ಸೋತಿರೋ ಬಂದ್ ನಮ್ ಬುದ್ಧಿ ಹೇಳ್ತಿದ್ದೀರಾ. ಹಾ, ಪಾಯಿಂಟ್ಸ್ ಟೇಬಲ್ ಕಾಣಿಸ್ದೇ ಇರೋ ನೀವು ನಮ್ ಮ್ಯಾಚ್ ಬಗ್ಗೆ ಮಾತಾಡ್ತಿದ್ದೀರಾ. ಏ ಏ, ಆಯ್ತ್ ಆಯ್ತ್ ಆಯ್ತ್, ಮೇ ಮೂರನೇ ತಾರೀಕ್ ಬರ್ತೀವಿ, ನಿಮ್ ಗ್ರೌಂಡ್ಗೆ ಬರ್ತೀವಿ, ನೋಡೋಣ ನೋಡ ನೋಡ ಹೆಂಗ್ ಕೊಟ್ಟು ಓಡಿಸ್ತೀವಿ ನಿಮ್ಗೆ. ಅವತ್ತು ಅವತ್ ನಮ್ಮ ಮೇಲೆ ಎಷ್ಟು ಹೊಡಿತೀರಾ? ನೂರ ಹತ್ತು ಹೊಡಿತೀರಾ? ನೂರ ಹತ್ತು ಹೊಡೋರು ನಿಮ್ನ ಆರಾಮಾಗಿ ಡಿಫೆಂಡ್ ಮಾಡ್ತೀವಿ, ಬರಲಿ. ಏ ಬತ್ತಿ ಬತ್ತಿ ತಾಳ, ಏಯ್.
ಏ ಬಾರ ಬಾರ ನೋಡ್ಕೋಣ. ಏಯ್ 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 ಏಯ್.
ಯಾಕೆ ಮನೆಯಲ್ಲಿ ಯಾರು ನಮ್ಮ ಮಾತೇ ಕೇಳೋದಿಲ್ಲ? ಎಲ್ಲಾರು ನನ್ನನ್ನು ಜಾತ್ರೆಯಿಂದ ಎತ್ಕೊ ಬಂದ್ಬಿಟ್ರಾ? ಸುಮ್ಮನೆ ಮನೆ ಬಿಟ್ಟು ಹೋಗ್ಬಿಡ್ಲಾ? ಹೋದ್ರು ತಿನ್ನಕ್ಕೆ ವಿಷಯ ಬೇಡ ಪರಿಸ್ಥಿತಿ ಬಂದ್ಬಿಟ್ರೆ ಬೇಡ ಬಿಡು. ದೋಸ್ತ್ನ ತಂಗಿ ನಮಗೂ ತಂಗಿ, ದೋಸ್ತ್ನ ಅಮ್ಮ ನಮಗೂ ಅಮ್ಮ, ದೋಸ್ತ್ನ ಅಣ್ಣ ನಮಗೂ ಅಣ್ಣ, ದೋಸ್ತ್ನ ಅತ್ತೆ ನಮಗೂ ಅತ್ತೆ. ಆದ್ರೆ ಆ ಬಡ್ಡಿ ಮಗನ್ ಗರ್ಲ್ ಫ್ರೆಂಡ್ ನಮ್ಗೆ ಯಾಕೆ ಅತ್ತಿಗೆ ಆಗ್ಬೇಕು? ಹ್ಞೂ ಮಚ್ಚಿ, ಕರೆಕ್ಟ್ ಆಗಿ ಹೇಳಿದ್ಯಾ. ಹಂಗಾದ್ರೆ ಬಡ್ಡಿ ಮಕ್ಳ, ಇವತ್ತಿಂದ ನಿಮ್ಮಿಬ್ಬರು ಗರ್ಲ್ ಫ್ರೆಂಡ್ ನಂಗೂ ಗರ್ಲ್ ಫ್ರೆಂಡ್ ಓದಿರೋ ಟಂಪ್ತೆ.
ಓಯ್, ನಿಲ್ಸೋ ಗಾಡಿನ.
ಯಾಕೆ ಸರ್, ಏನಾಯ್ತು?
ಹೆಲ್ಮೆಟ್ ಹಾಕಿಲ್ಲ, ಅದ್ರಲ್ಲಿ ಬೇರೆ ರಾಂಗ್ ಸೈಡಲ್ಲಿ ಬರ್ತೀಯ, ಕಟ್ಟೋ ಫೈನ್ನ.
ಫೈನಾ? ನನ್ನ ಹಿಂದೆ ಕೂತಿರೋದು ಯಾರಂತ ಗೊತ್ತಾ?
ಸುಮ್ನಿರೋ ಮಗ, ಇವಾಗ ಅದೆಲ್ಲ ಯಾಕೆ?
ನೀನು ಸುಮ್ಮನಿರು ಮಗ, ನಿಂಗೆ ಇವೆಲ್ಲ ಗೊತ್ತಾಗಲ್ಲ.
ಏ, ಏನ್ ದೇವ್ರೇನ ಇವನು?
ಹ್ಞೂ.
ದೇವರಲ್ಲಿ ಇವನದು ಇಂದ್ರನ ಜಾತಕ, ರಾಜರಲ್ಲಿ ವಿಷ್ಣುವರ್ಧನ.
ಎರಡ್ ಸಾವಿರ ರೂಪಾಯಿ. ಹ್ಞೂ, ಬೇಗ ಕಟ್ಬಿಟ್ಟೋಗಿ.
ಹಲೋ ಹಲೋ
ಹಲೋ ಸರ್, ನಾ ಚಿನ್ನಿ ಅಂತ ಮಾತಾಡೋದು ಸರ್.
ಏ ನಿಮ್ಮ ಮೌನ ಮಾತು ಫೋನ್ ಹಚ್ಚಿದೆ?
ಸರ್ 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 ಕೇಳ್ರಿ ಸರ್. ಸರ್ ನಿಮ್ದ ಎಂಟು ಜೀರೋ ಐದು ಜೀರೋ ನಂಬರ್ ರಿಚಾರ್ಜ್ ಖಾಲಿಯಾಗಿ ಎರಡು ತಿಂಗಳಾಯ್ತು sir. Sir when you have to recharge it sir?
ಏನು ಎಂಟು ಸಾವಿರದ ಐವತ್ತು ರೂಪಾಯಿ ಹಾಕ್ತೀರಿ? ಹಾಕ್ರಿ ಮತ್ತ.
ಯಪ್ಪೋ ಸರ್, ನಾವು ಹೇಳೋದು ಸರಿಯಾಗಿ ಕೇಳಿ ಸರ್.
ಹಾ ಹೇಳ್ರಿ.
ಸರ್ ನಿಮ್ದ ಏಟ್ ಜೀರೋ ಫೈವ್ ಜೀರೋ ನಂಬರ್ಗೆ ರಿಚಾರ್ಜ್ ಮಾಡಿ.
ಕ- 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 ಕನ್ನಡದಾಗ ಮಾತಾಡ್ರಿಲ್ಲ.
ಓ ಸರ್, ನಿಮ್ಮ ಎಂಟು ಜೀರೋ ಐದು ಜೀರೋ ನಂಬರ್ ರಿಚಾರ್ಜ್ ಮಾಡಿ ಎರಡು ತಿಂಗಳಾಯ್ತು ಸರ್. ಆದಷ್ಟು ಬೇಗ ಈ ನಂಬರ್ಗೆ ರಿಚಾರ್ಜ್ ಮಾಡ್ಕೊಳ್ಳಿ ಸರ್.
ಗ್ಯಾಸ್ ತರಾಕ್ ಬಂದನಿ ಇಲ್ಲಿ, ಆಮೇಲೆ ಹಚ್ತೀನಿ ಇಡ.
ಸರ್ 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 ನೀವು ಇನ್ನೇನಾದ್ರೂ ರಿಚಾರ್ಜ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ ನಂಬರ್ ಬಂದ್ ಆಗುತ್ತೆ ಸರ್.
ಏ ಮ- ಏ ಮಾಡ್ಕೋ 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 ಹೋಗ. ಏನ್ ಅಂಜಿಕೆ ಹಾಕ್ತೀರಿನ? ನಾನ್ ಏನ್ ಗ್ಯಾಸ್ ತರಾಕ್ ಕಳ್ಸಲ್ಲ, ಹಾಕ್ತಿದ್ರ ನೀವೇ ರಿಚಾರ್ಜ್ ಹಾಕ್ರಿ, ಇಲ್ಲಾಂದ್ರೆ ಬ್ಯಾಡ ಅಂದ್ರೆ ಬಿಡ್ರಿ.
ಪೌಳ್ಯಾಗ ನೀ ಎಳತಿದ್ದಿ ಮೂರೊತ್ತು ರಾತ್ರ್ಯಾಗ ಪೌಳ್ಯಾಗ ನೀ.
ಹಲೋ.
ಹಾ ಹೇಳ್ರಿ, ಯಾರ?
ಚಿನ್ನಿ ಚಿನ್ನಿ ಅಲ್ಲ ನೀ ನಾಯಿ ಕುನ್ನಿ, ನೀನು ಐದ್ ಸಾವಿರ ರೂಪಾಯಿ ಕೊಡಾಕ್ ಬರಾತ್ ನೋಡ, ಎಲ್ಲಿದೀನಿ?
ಬಶ ಯಾಕೆ ಏನಾತ?
ಗಂಡ ಆತ್ ನೋಡ, ಬರ್ತೀನ. ಐದ್ ಸಾವಿರ ರೂಪಾಯಿ ಬೇಕಾಗಿ ಯಾವತ್ ಫೋನ್ ಹಚ್ಚಿದ್ದಿಲ್ಲೋ, ನೆನಪೈತಿಲೋ? ಐದ್ ಸಾವಿರ ರೂಪಾಯಿ ಅಲ್ಲ, ಹತ್ತು ಸಾವಿರ ರೂಪಾಯಿ ಎಷ್ಟು ರೊಕ್ಕ ಐತ್ ನನ್ನ ಕಡೆ.
ಏ ಸುತ್ತಳಿಕೆ, ನಿಂದ ಹತ್ತು ಸಾವಿರ ಬಡ್ಡಿನ ಆಗೈತಿ.
ಅಲ್ಲ ಅಲ್ಲ ಡಿಕ್ಕಿ, ಎಷ್ಟ್ ನಿಮ್ ಕಾಂದ ರೇಟ ಎಲ್ಲಾ ಕೊಂಡ್ಕೊಳ್ತ ನಿತ್ತ ಜಾಗದಾಗ ಬುಲೆಟ್ ತಗೊಂಡ್ ಬರಾಕತ್ತಾನೆ ನಿಮ್ಮ ಅವನೇ. Don't under under underestimate ಕುಂಡಿ ವಿಷಯ. ಬನ್ನೆ ನೋಡು ಬುಲೆಟ್ ತಗೊಂಡೆ.
ನಿನ್ನ ಪಯಣ.